ಮಾದಿಗ ಸಮಾಜ ಮಹಾ ಒಕ್ಕೂಟ kalburgi ಸಂಘಟನೆ ವತಿಯಿಂದ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಒಂದು ವರ್ಷವಾದರೂ ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರದ ವಿರುದ್ಧ ಅರಬೆತ್ತಲೆ ಹೋರಾಟವನ್ನು ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ನಡೆಸಲಾಗುತ್ತದೆ ಎಂದು ಸಂಘಟನೆ ವತಿಯಿಂದ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಮೀಸಲಾತಿ ಜಾರಿಗೆ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಹರಪ್ಪನಂತೆ ಕಾನೂನು, ಕಾನೂನಂತೆ ಕಾನೂನು, ಹರಪ್ಪನಂತೆ ಕಾನೂನು ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಆವಾಜ್ ಆವಾಜ್.
ರಾಜ್ಯದಂತ ಒಳ ಮೀಸಲಾತಿಗಾಗಿ ಹೋರಾಟ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಎಲ್ಲ ರಾಜ್ಯ ನಾಯಕರ ಆದೇಶದ ಮೇರೆಗೆ ಈ ಹೋರಾಟ ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿರತಕ್ಕಂಥ ಈ ಸಮುದಾಯ ಒಂದು ವರ್ಷಗಳ ಹಿಂದೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಮಾಡಬಹುದು ಎಂದು ಆದೇಶ ನೀಡಿದರೂ ಕೂಡ ಇಲ್ಲಿ ಆಡಳಿತದಲ್ಲಿರ್ತಕ್ಕಂಥ Karnataka ಕಾಂಗ್ರೆಸ್ ಸರ್ಕಾರ ವಿಳಂಬ ನೀತಿಯನ್ನು ಖಂಡಿಸಿ ಇಡೀ ರಾಜ್ಯದಂತ ಹೋರಾಟ ಅರಬೆತ್ತಲೆ ಮೆರವಣಿಗೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಮಾನ್ಯ ಸಿದ್ದರಾಮಯ್ಯ ಅವರೇ, ಈ ಸಮುದಾಯ ನಿಮ್ಮಲ್ಲಿ ಕೇಳುವುದು ಇದೆ ಒಂದೇ, ನೀವು ಅಹಿಂದ ಪರ ನಾಯಕ, ದಲಿತ ಪರ ನಾಯಕ, ಸಂವಿಧಾನದ ಪರ ನಾಯಕ ಅಂತ ಹೇಳ್ತೀರಿ. ಸಂವಿಧಾನದ ಬಗ್ಗೆ ನಿಮಗೆ ಗೌರವವಿದ್ದರೆ, ಸಂವಿಧಾನದ ಬಗ್ಗೆ ನಿಮಗೆ ಗೌರವಿಸುವುದಾದರೆ ನೀವು ಬರ್ತಕ್ಕಂಥ 10ನೇ ತಾರೀಕು ಒಳಗೆ ನಮ್ಮ ಸಮುದಾಯದವರು ಏನು ಗಡುವು ನೀಡಿದಾರ, ಆ ಗಡುವಿನ ಒಳಗಡೆ ನೀವು ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಮುಂದಿನ ದಿನದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ರಾಜ್ಯ ಮಂತ್ರಿಗಳಾಗಿರ್ಬೋದು, ನೀವು ಯಾವುದೇ ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾದರೆ ನಿಮಗೆ ಮುತ್ತಿಗೆ ಹಾಕುವುದಾಗಲಿ, ನಿಮ್ಮನ್ನು ಮುತ್ತಿಗೆ ಹಾಕ್ತೀವಿ, ಜೊತೆಗೆ ನಿಮಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ನಿಮ್ಮ ಮುಖಕ್ಕೆ ಮಸಿ ಬಳಿತಕ್ಕಂಥ ಕೆಲಸ ನಮ್ಮ ಮಾದಿಗ ಸಮಾಜ ಮಾಡ್ತೀವಿ. ಒಂದು ವೇಳೆ ನೀವು ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದಲ್ಲಿ ನಿಮ್ಮನ್ನ ಕುರ್ಚಿಯಿಂದ ಇಳಿಸ್ತೀವಿ. ಇವತ್ತು ನಾವು ಮಾದಿಗರು ಅರೆಬೆತ್ತಲೆಯಾಗಿ ನಿಂತಿರಬಹುದು, ಮುಂದೊಂದು ದಿನದ ನಿಮ್ಮಲ್ಲಿ ಪೂರಾ ಬೆತ್ತಲೆಯಾಗಿ ಮಾಡ್ತೀವಿ ಅಂತ ಹೇಳಿ ಖಂಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಮಾದಿಗ.